ಈ 3 ದಿನಗಳಲ್ಲೂ ದೀಪಾವಳಿ ಉತ್ಸವವನ್ನು ನಾವು ಆಚರಣೆ ಮಾಡ್ತಿದ್ದೀವಿ. ಇವತ್ತಿಗೆ 2 ದಿನ ಆಯಿತು, ಮತ್ತು ನಾಳೆ ಒಂದಿನ ಇದೆ. ಅದನ್ನು ನಾವು ದೀಪಾವಳಿ ಉತ್ಸವ ಅಂತ 3 ದಿನ ಕರೀತೀವಿ. ದೀಪಾವಳಿ ಎಂದರೆ ದೀಪಗಳ ಹಬ್ಬವೆಂದು ಎಲ್ಲರಿಗೂ ತಿಳಿದಿರುತ್ತದೆ. ದೀಪಗಳ ಬೆಳಕಿನಂತೆ ನಮ್ಮ ಜೀವನದಲ್ಲೂ ಬೆಳಕು ಮೂಡಲಿ, ಕತ್ತಲಿನಿಂದ ಬೆಳಕಿನ ಕಡೆಗೆ ನಡೆಯುವಂತೆ ಆಗಬೇಕು ಎಂದು ಭಗವಂತನಲ್ಲಿ ನಾವು ಆಸೆಪಡುತ್ತಾ ಕೇಳಿಕೊಳ್ಳುವುದೇ ನಮ್ಮ ದೀಪಾವಳಿ ಹಬ್ಬದ ವಿಶೇಷತೆ. ಉತ್ಸವ, ದೀಪೋತ್ಸವ, ಉತ್ಸವ, ಉತ್ಸವ. ಉತ್ ಅಂದರೆ ಉನ್ನತವಾದದ್ದು, ಶ್ರೇಷ್ಠವಾದದ್ದು, ಒಳ್ಳೆಯದನ್ನು ಹಿಡಿದುಕೊಳ್ಳುವುದು, ಮನಸ್ಸು ಮೇಲ್ಮಟ್ಟದಲ್ಲಿರುವುದು, ಕನ್ನಡದ ಸರಿಯದಲ್ಲಿರುವುದು. ಸ್ತವ ಅಂದರೆ ಆಚರಿಸುವುದು, ಉತ್ಸವ, ಉತ್ ಅಂದರೆ ಉತ್ಸವವನ್ನು ತೋರುವಂಥದ್ದು, ಉನ್ನತವಾದ ಶ್ರೇಷ್ಠ ಮಟ್ಟಕ್ಕೆ ಇರುವಂಥದ್ದು. ಮನುಷ್ಯನ ಮನಸ್ಸು ಈ ಉತ್ಸವದ ಆನಂದವನ್ನು, ಆದರ್ಶವನ್ನು ಮುನಿಗಳು ಮೇಲ್ಮಟ್ಟದಲ್ಲಿಟ್ಟಿದ್ದಾರೆ. ಈ ಹಬ್ಬನ ಬಹಳ ಮೇಲ್ಮಟ್ಟದಲ್ಲಿಟ್ಟಿದ್ದಾರೆ. ಎಲ್ಲರ ಖುಷಿಯಾಗಿ ಆಚರಿಸುವಂಥ ಹಬ್ಬ ಇದು. ದೀಪಗಳಚ್ಚಿ ಎಲ್ಲರ ಮನೆಗಳಲ್ಲಿ ದೀಪಗಳನ್ನು ಬೆಳಗಿಸಿ ಖುಷಿಯಾಗಿ ಆಚರಿಸುವಂಥ ಹಬ್ಬ ಇದು. ಅದಕ್ಕೆ ಇದನ್ನು ಮೇಲ್ಮಟ್ಟದ ಹಬ್ಬ ಅಂತ ಋಷಿಮುನಿಗಳು ಕರೆದಿದ್ದಾರೆ. ನಮ್ಮೊಳಗಿನ ದೀಪಗಳನ್ನು ಹೊತ್ತಿಸುವುದು ಮುಖ್ಯ. ಅಂದರೆ ನಮ್ಮ ಮನಸ್ಸಿನಲ್ಲಿರುವ ದೀಪಗಳನ್ನು ಹೊತ್ತಿಸುವುದು ಮುಖ್ಯ. ನಾವು ಹೊರಗಡೆ ಹೊತ್ತಿಸ್ತೀವಿ ಸರಿ, ದೀಪ ಹಚ್ಚಿ ಬೆಳಕನ್ನು ಬೆಳಗ್ತೀವಿ, ನಮ್ಮ ಮನಸ್ಸನ್ನು ನಾವು ಬೆಳಗಿಸ್ಕೋಬೇಕಲ್ಲ, ಅದು ಮುಖ್ಯ. 3 ದಿನಗಳಲ್ಲಿ ಆಚರಿಸುವಂಥ ಹಬ್ಬ ಇದು. ನರಕಾಸುರನ ವಧೆ ಮತ್ತು ಅಮಾವಾಸ್ಯೆ ಮತ್ತು ಬಲಿಪಾಡ್ಯ ಅಂತ 3 ದಿನಗಳು. ಈ ನಿನ್ನೆ ನರಕಾಸುರನ ವಧೆ ಆಗೋಗಿದೆ, ಕೃಷ್ಣನಿಂದ ನರಕಾಸುರನ ವಧೆ ಆಗೋಗಿದೆ. ನರಕಾಸುರ ತನ್ನ ಸೆರೆಮನೆಯಲ್ಲಿ 1600 ರಾಜಕುಮಾರಿಯನ್ನು ಕೂಡಿ ಹಾಕಿದ್ದ. ಅಷ್ಟು ಜನನ ಕೂಡಿ ಹಾಕಿರ್ತಾನೆ. ಶ್ರೀಕೃಷ್ಣ ನರಕಾಸುರನನ್ನು ಕೊಂದು ರಾಜಕುಮಾರಿಯನ್ನು ಬಿಡಿಸಿಕೊಂಡು ಬಂದ, ಕುಮಾರಿಯರನ್ನು ಬಿಡಿಸಿಕೊಂಡು ಬಂದ. ಆ ರಾಜಕುಮಾರಿಯರನ್ನು ಅವರ ಸ್ಥಳಗಳಿಗೆ ಕಳುಹಿಸಲು ಅವರಿಗೆ ಗೌರವ ಸ್ಥಾನ ಸಿಗುವುದಿಲ್ಲ. ಹೌದಾ? ನರಕಾಸುರನಿಂದ ಇದ್ದಾರೆ, ಇದ್ದು ಬಂದಿದ್ದಾರೆ ಹೆಣ್ಮಕ್ಳನ್ನ. ಇವಾಗ ರಾವಣಾಸುರನಿಂದ ಬಂದ ಸೀತಾದೇವಿನೇ ಪರೀಕ್ಷೆ ಮಾಡಿದ ಶ್ರೀರಾಮಚಂದ್ರ.
ಅನುಮಾನ ಪಡ್ತಾರೆ.
ಹಾಗಾಗಿ ಈ ರೀತಿ ಅವರ ಸ್ಥಳಗಳಿಗೆ ಕಳಿಸಲು ಅವರಿಗೆ ಗೌರವ ಸ್ಥಾನ ಸಿಗೋದಿಲ್ಲ ಅಂತ ಏನು ಮಾಡ್ತಾನೆ ಕೃಷ್ಣ, ನರಕಾಸುರನ ಹತ್ತಿರ ಇದ್ದದ್ದವರು ಎಂದು ಯಾರೂ ಮದುವೆಯಾಗುವುದಿಲ್ಲ, ಮುಂದೆ ಬರುವುದಲ್ಲೂ ಮುಂದಕ್ಕೂ ಬರುವುದಿಲ್ಲ ಎಂದು ಅವರ ಜೀವನ ಹಾಳಾಗುತ್ತೆ ಎಂದು ಯೋಚಿಸಿ 16,000 ರಾಜಕುಮಾರಿಯರನ್ನು ಪತ್ನಿಯರನ್ನಾಗಿ ಮಾಡಿಕೊಂಡ ಶ್ರೀಕೃಷ್ಣ.
ಹ್ಮ್. ಎಲ್ಲರೂ ಹ್ಮ್.
ಪತ್ನಿಯರನ್ನಾಗಿ ಮಾಡ್ಕೊಳ್ತಾರೆ. ಆದರೆ ಯಾವ ರೀತಿ ಇದು ಬ್ರಹ್ಮ ಒಂಥರ ಬ್ರಹ್ಮತ್ವದಲ್ಲಿ ಅವನು ಮಾಡ್ಕೊಳ್ತಾನೆ. ಅವರ ಆಸೆ ಈಡೇರಿಸಲು ಬ್ರಹ್ಮಚಾರಿತ್ರ್ಯವನ್ನೇ ನಿರ್ಮಿಸ್ತಾನೆ.
ಹ್ಮ್.
ಅವನು ಕಾಮಕ್ರೋಧದಿಂದ ಅವನು ಮಾಡಲ್ಲ, ಅವರಿಗೆ ಯಾರೂ ಜೀವನ ಕೊಡೋದಿಲ್ಲ ಅನ್ನೋ ದೃಷ್ಟಿಯಿಂದ ಅವನು ಮಾಡ್ತಾನೆ.
ಹ್ಮ್.
ಆದರೆ ಅವನು ಗೋಪಿಕೆಯರಾಗಿ ಇವರು ಮಥುರೆಯಲ್ಲಿ ಹುಟ್ಟಿದಾಗ ಅವ್ರು 16 ವರ್ಷದ ಗೋಪಿಯರು, ಕೃಷ್ಣ 9 ವರ್ಷದ ಗೋಪಿಯ, ಅವರನ್ನೇ ಚೆಲ್ಲಾಟ ಮಾಡ್ತಾನೆ.
ಹ್ಮ್.
16,000 ರಾಜಕುಮಾರಿಯರನ್ನು ಪತ್ನಿಯರನ್ನಾಗಿ ಮಾಡಿಕೊಂಡ ಶ್ರೀಕೃಷ್ಣ ಅವರ ಆಸೆ ಈಡೇರಿಸಲು ಬ್ರಹ್ಮಚರ್ಯವನ್ನೇ ನಿರ್ಮಿಸಿದ. ಆದರೆ ಅವನ ಮನಸ್ಸು ಯಾವುದಕ್ಕೂ ಅಂಟಿಕೊಂಡಿರಲಿಲ್ಲ. 16,000 ರಾಜಕುಮಾರಿಯರು ಗೋಪಿಯರಾಗಿ ಹುಟ್ಟಿದವರು. ಇವರು ರಾಜಕುಮಾರಿಯರು ಗೋಪಿಯರಾಗಿ ಮಥುರೆಯಲ್ಲಿ ಹುಟ್ಟುತ್ತಾರೆ. ಕೃಷ್ಣ ಮತ್ತು ಅಲ್ಲ, ರಾಜಕುಮಾರಿಯಾಗಿ ಅವರು 16,000 ರಾಜಕುಮಾರಿಯರು ಸಹ ಮಥುರೆಯಲ್ಲಿ ಹುಟ್ಟಿರ್ತಾರೆ. ಅಂದರೆ ಅವರು ಮೊದಲು ಋಷಿಮುನಿಗಳು. ಈ 16,000 ಜನ ಋಷಿಮುನಿಗಳು. ಕೃಷ್ಣ ಮತ್ತು ಈ 16,000 ಗೋಪಿಕೆಯರು ಸಂಬಂಧ ದೈವಿ ಸಂಬಂಧವಾಗಿತ್ತು. ಗೀತಾಚಾರ್ಯನಾದ ಶ್ರೀಕೃಷ್ಣ ಗೋಪಿ ಜನ ವಲ್ಲಭ, ಮಹಾಪ್ರೇಮ ವಿತರಣೆ, ಪರಮ ಭಕ್ತಿ, ಪರಮ ಪರಿಶುದ್ಧವಾದ ಭಕ್ತಿ. ಇದಲ್ಲದೆ ಅಷ್ಟ ಮಹಿಳೆಯರು ಹೆಂಡತಿಯರಿದ್ದರು. ಒಬ್ಬರೇ ಅಲ್ಲ, ಅಷ್ಟ ಹೆಂಡತಿಯರು, ಮದುವೆ ಆದಂಥ ಹೆಂಡತಿಯರು 8 ಜನ. 16,008 ಜನ ಮಹಿಳೆಯರು ಪ್ರೀತಿ ಹಾಗೂ ಕೃಷ್ಣನ ಪ್ರೇಮದ ಕತೆ ಕಾಮಗಂಧರಹಿತವಾದ ಪ್ರೇಮ.